ಇಲ್ಲ. ಇನ್ನು ಮೊಮ್ಮಗನಿಗೆ ಅಜ್ಜಿ ನೋಡ್ಬೇಕು ಅನ್ನೋ ಆಸೆ ಆಗ್ತದೇನ್ರಪ್ಪ? ಪಿತೃ ಪಕ್ಷ ಹತ್ರ ಬಂತು, ಸತ್ತೋರ್ಗೆಲ್ಲ ತರ್ಪಣ ಬಿಡ್ಬೇಕು. ಎಲ್ರೂ ಇಲ್ಲೇ ಕಾಣ್ತಾವ್ರೆ.
ಲೇ, ಎಲ್ಲ ಕುಂತವ್ರೆ, ಯಾರು ಕಾಣ್ತಿಲ್ವಲ್ಲ.
ನಮ್ಮವ್ವ ಇಲ್ಲೇ ಕೂತವಳೆ. ಆ ಬಾವಿ ಕಟ್ಟೆ ಮೇಲೆ ನಮ್ ಚಿಕ್ಕಪ್ಪ ಗೊಳೋ ಅಂತ ಆಳ್ತಾವ್ನೆ. ನಮ್ಮ ಮಾವ ಆ ಮರದ ರೆಂಬೆ ಹಿಡ್ಕೊಂಡು ನೇತಾಡ್ತಾವನೆ. ನೋಡು ನನ್ ಗಂಡ ಈಗ ತಾನೇ ಒಳಗೋಗ್ತಾವನೆ.
ಯಾವ್ದು ನಾಯಿ ಬೇರೆ ಸತ್ತೋಗ್ ಅಳ್ತಿದೆ.
ಅದನ್ನು ನಾನೇ ಸಾಕಿದ್ದು.
ಇನ್ನು ಪಕ್ಷ ಆರ್ ತಿಂಗ್ಳಾಯ್ತ, ನೀನ್ ಅದು ಇದು ಅಂತ ನಮ್ಮನ್ನ ಎದುರಿಸ್ಬೇಡ. ನೀ ಕೈ ಮುಗಿತೀನಿ, ಸುಮ್ನೆ ಕೂತ್ಕೋ.
ಅಜ್ಜಿ, ನಮ್ಮನ್ನೇ ನಿಮ್ ಮೊಮ್ಮಕ್ಕಳು ಅಂತ ಅನ್ಕೋ, ನಾವೇ ತರ್ಪಣ ಬಿಡ್ತೀವಿ, ಹೋಗ್ ಮಲ್ಕೋ ಹೋಗು.
ಅತ್ತೆ, ಯಾಕತ್ತೆ ಇಲ್ಲೇ ನಿಂತಿದ್ಯಾ?
ಯಾಕೋ ಅಜ್ಜಿ ಒಬ್ಬೊಬ್ರೆ ಮಾತಾಡ್ತಾವ್ರೆ.
ಬಾ, ಒಳಗ್ ಬಾ.
ಹೀರೋ ಬರೋ ಅಜ್ಜಿ ಸಂಬಂಧಿಕರೆಲ್ಲ ಇಲ್ಲ ಅವರಲ್ಲೋ. ಲೇ, ಈ ಟೈಮ್ನಾಗ ನಾವೆಲ್ಲ ಒಟ್ಟಿಗೆ ಇದ್ರೆ ಅವ್ ಹತ್ರ ಬರಲ್ವಂತೆ.
ಅಲ್ಲ, ಹ್ಮ್ ಏ ಹಿಡ್ಕೊಳ್ಳೋ, ಕೈ ಹಿಡ್ಕೊಳ್ಳೋ.
ಅಮ್ಮ, ನಾನು ಬರ್ತೀನಿ, ನನ್ನ ಕರ್ಕೊಂಡು ಹೋಗಿ. ಏನು ಅಂದ್ರೆ.